ಕರ್ನಾಟಕನೂ ಕೂಡ ಕರ್ನಾಟಕದ ಅವಿಭಾಜ್ಯ ಅಂಗ. ಆ ಒಂದು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತುಕೊಂಡು ಜಾಗೃತಿ ಜಾಥಾ ಮಾಡಿದವರು ಅಂದ್ರೆ ಪರಮ ಪೂಜನೀಯ ಗುರುಗಳು. ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರಾಗಿರುವಂತಹ ಶಿವಬಸವ ಮಹಾಶಿವಯೋಗಿಗಳವರು ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿ, ಸಂಸ್ಕಾರ, ಆಚಾರ, ವಿಚಾರ ಇವುಗಳಿಗೆ ಏನಾದ್ರೂ ಧಕ್ಕೆ ಬಂತು ಅಂದ್ರೆ ಪರಮ ಪೂಜನೀಯ ಗುರುಗಳವರು ಮಠವನ್ನ ಬಿಟ್ಟು ಹೊರಗಡೆ ಬರ್ತಾ ಇದ್ರು. ನಮ್ಮ ನೆಲವನ್ನ ಉಳಿಸಬೇಕು, ಜಲವನ್ನ ಉಳಿಸಬೇಕು, ಸಂಸ್ಕೃತಿ ಸಂಸ್ಕಾರವನ್ನ ಉಳಿಸಬೇಕು ಅಂತ ಹೇಳಿ ಈಗ ಆ ಪರಂಪರೆಯ ಅಪರೂಪದ ಯತಿವರೇಣ್ಯರಾಗಿ ಇವತ್ತು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಕಿತ್ತೂರು ಕರ್ನಾಟಕ ಅಂತ ನಾವು ಕರಿತೀವಿ. ಈ ಕಿತ್ತೂರು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಇವತ್ತು ಇಡೀ ನಾಡಿನ ಗಮನವನ್ನು ಸೆಳೆದಿರುವಂತಹ ಜಾಗೃತಿ ಜಾಥಾ ಯಾವುದು ಅಂದ್ರೆ ನಾಗನೂರು ರುದ್ರಾಕ್ಷಿ ಮಠದ ಪರಮ ಪೂಜ್ಯರು ಮಾಡಿರುವಂತಹ ಇವತ್ತಿನ ಜಾಗೃತಿ ಜಾಥಾ ಕಾರ್ಯಕ್ರಮ. ನಾವು ಇವತ್ತು ಎಲ್ಲ ಸಣ್ಣ ಸಣ್ಣ ಮಕ್ಕಳನ್ನ ನಾವು ಯಾಕೆ ಕರ್ಕೊಂಡು ಇಲ್ಲಿ ಪಾದಯಾತ್ರೆಯಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಪಾದಯಾತ್ರೆ ಮಾಡಿದೀವಿ ಅಂದ್ರೆ ಮಕ್ಕಳಿಗೂ ಕೂಡ ಗೊತ್ತಾಗಬೇಕು. ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಈ ಒಂದು ಏರಿಯಾದಲ್ಲಿ ಕೂತ್ಕೊಂಡಿರೋ ಎಲ್ಲ ಸಣ್ಣ ಸಣ್ಣ ಮಕ್ಕಳು ನಿಮ್ಮ ಯಾರಾದ್ರೂ ಎಂ ಪಿ ಆಗ್ಬಹುದು, ಎಂ ಎಲ್ ಎ ಆಗ್ಬಹುದು, ವಕೀಲರಾಗ್ಬಹುದು, ಪೊಲೀಸ್ ಅಧಿಕಾರಿಗಳಾಗ್ಬಹುದು, ಸಾಹಿತಿಗಳಾಗಬಹುದು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬಹುದು. ಈಗ ನೀವು ಕುತ್ಕೊಂಡವ್ರೊಳಗನೆ ಯಾರಾದ್ರೂ ಒಬ್ರು ಮುಖ್ಯಮಂತ್ರಿ ಆಗ್ಬಹುದು, ಪ್ರಧಾನಮಂತ್ರಿ ಆಗ್ಬಹುದು. ಇದು ನಮ್ಮ ಸಂವಿಧಾನ ಹೇಳ್ತದೆ. ಹೀಗಾಗಿ ನಾವು ಏನೇ ಇಲ್ಲಿ ಹೇಳೋದಕ್ಕೆ ಹೊರಟಿವಿ ಅಂದ್ರೆ ನಮ್ಮ ಮಕ್ಕಳಿಗೆ ಅದ್ರ ಅರಿವಾಗಬೇಕು. ಸಣ್ಣವರಿದ್ದಾಗ್ಲೇ ಅವರಿಗೆ ನಾವು ತಿಳುವಳಿಕೆ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳು ಏನ್ ಮಾಡಿದ್ರು ಅಂದ್ರೆ ಈ ವ್ಯವಸ್ಥೆಯ ಕುರಿತಾಗಿ ಅವರಿಗೆ ಅರಿವು ಬರಲಿ ಅಂತ ಹೇಳಿ. ಈಗ ಸುವರ್ಣ ವಿಧಾನಸೌಧ ಚಳಿಗಾಲದ ಅಧಿವೇಶನ ಅಂತ ಹೇಳಿ ಹತ್ತು ದಿನ ಅಲ್ಲಿ ಕಾರ್ಯಕ್ರಮ ಮಾಡ್ತಾರ, ಅಧಿವೇಶನ ನಡೀತದೆ. ಅದು ಎಷ್ಟರ ಮಟ್ಟಿಗೆ ಅದು ಕಾರ್ಯಕ್ರಮ ಯಶಸ್ವಿ ಆಗ್ತದ ಅನ್ನುವಂಥದ್ದು ಎರಡನೇ ವಿಚಾರ. ಈಗ ಪರಮ ಪೂಜನೀಯ ಗುರುಗಳವರ ಈ ಒಂದು ಪಾದಯಾತ್ರೆಯ ಉದ್ದೇಶ ಏನು ಅಂದ್ರೆ, ಈಗ ಸುವರ್ಣ ವಿಧಾನಸೌಧ ಅಂತ ಏನದ ಅಲ್ಲ, ಅಲ್ಲಿ ರಾಜ್ಯ ಮಟ್ಟದ ಏನು ಆಡಳಿತ ಕಚೇರಿಗಳು ಇರ್ತಾವಲ್ಲ, ಅವು ಸ್ಥಾಯಿಯಾಗಿ ಅಲ್ಲಿ ನಿರಂತರವಾಗಿ ಅಲ್ಲಿ ಸ್ಥಳಾಂತರ ಆಗಬೇಕು. ಬೆಂಗಳೂರಿನಿಂದ ಇಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಸ್ಥಳಾಂತರಗೊಂಡು ಈ ಭಾಗದ ಅಭಿವೃದ್ಧಿ ಆಗ್ಲಿ ಅಂತೇಳಿ. ಇಷ್ಟು ದಿನ ನಾವೆಲ್ಲ ಏನ್ ಮಾಡಿದ್ವಿ, ಇಲ್ಲಿಂದ ನಾವೆಲ್ಲ ಅಲ್ಲಿ ಹೋಗ್ತಿದ್ವಿ ಬುತ್ತಿ ಕಟ್ಕೊಂಡು. ನಮ್ಮದೇನಾದ್ರೂ ಒಂದು ಕೇಸ್ ಇತ್ತು ಅಂದ್ರೆ.
ಪರಮ ಪೂಜ್ಯ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರ ಒಂದು ನೂರ ಮೂವತ್ತೈದನೇ ಜಯಂತಿ ಉತ್ಸವದ ನಿಮಿತ್ತವಾಗಿ ಈ ದಿನ ಶ್ರೀ ರುದ್ರಾಕ್ಷಿ ಮಠದ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಯ ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳು ಹಾಗೂ ನೂರಾರು ಶ್ರೀಮಠದ ಭಕ್ತರಿಂದ ಒಂದು ಜಾಗೃತಿ ಜಾಥಾವನ್ನು ಆಯೋಜಿಸಲಾಗಿದೆ. ಈ ಜಾಗೃತಿ ಜಾಥಾದ ಧ್ಯೇಯವೆಂದರೆ ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಜೊತೆಗೆ ಬೆಳಗಾವಿಯನ್ನ ಕರ್ನಾಟಕದ ಎರಡನೇ ರಾಜಧಾನಿ ರಾಜಧಾನಿಯಾಗಿ ಘೋಷಣೆ ಮಾಡಬೇಕು ಹಾಗೂ ಭ್ರಷ್ಟಾಚಾರವನ್ನ ತೊಲಗಿಸಬೇಕು ಅನ್ನುವಂತಹ ಘೋಷಣೆಯೊಂದಿಗೆ ಈ ಜಾಗೃತಿ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ.
ಕನ್ನಡಿಗರ ಸ್ವಾಮಿಯಾಗಿ ಹನುಮಂತನ ಬೀದಿಯಲ್ಲಿ, ಕನ್ನಡಿಗರ ಸ್ವಾಮಿಯಾಗಿ ಹನುಮಂತನ ಬೀದಿಯಲ್ಲಿ,
ಈ ಜಾಥಾದಲ್ಲಿ ನಾಡಿನ ಪ್ರಸಿದ್ಧ ಮಠಗಳ ಹರಗುರು ಚರಮೂರ್ತಿಗಳು, ಶ್ರೀಮಠದ ಅಂಗಸಂಸ್ಥೆಯ ವಿದ್ಯಾರ್ಥಿಗಳು ಹಾಗೂ ಶ್ರೀಮಠದ ಭಕ್ತರು ಪಾಲ್ಗೊಂಡು ಈ ಜಾಥಾವನ್ನು ಯಶಸ್ವಿಗೊಳಿಸಿದರು.
ಲಕ್ಕಿಯ ನೇರಲಿಲ್ಲ
ಈ ಜಾಥಾ ಲಿಂಗರಾಜ ಕಾಲೇಜ್ ಆವರಣದಿಂದ ಪ್ರಾರಂಭವಾಗಿ ಚೆನ್ನಮ್ಮ ಸರ್ಕಲ್ನಿಂದ ಸಿವಿಲ್ ಹಾಸ್ಪಿಟಲ್ ಮುಖಾಂತರವಾಗಿ ಕೃಷ್ಣದೇವರಾಯ ಸರ್ಕಲ್ನಿಂದ ಆರ್ ಎನ್ ಶೆಟ್ಟಿ ಪಾಲಿಟೆಕ್ನಿಕ್ನ ಆವರಣದಲ್ಲಿ ಮುಕ್ತಾಯವಾಯಿತು.
ಮೆರವಣಿಗೆಯ ತೋರಲಿಲ್ಲ, ಒಳಗೆ ಕೂಡಲಿಲ್ಲ ನೀವು.
ರುದ್ರಾಕ್ಷಿ ಮಠದ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳವರು, ಹಂದಿಗುಂದಿ ಮಠದ ಶ್ರೀಗಳವರು, ಕಾರಂಜಿ ಮಠದ ಶ್ರೀಗಳು ಹಾಗೂ ಇನ್ನುಳಿದ ಶ್ರೀಗಳು ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ನಾನು ಬಸವರಾಜ ರೊಟ್ಟಿ, ಜಾಗತಿಕ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷ.